ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನಲವತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಕಥೆಯ ಮುಂದಿನ ಭಾಗದಲ್ಲಿ ಏನಾಯಿತು ಅನ್ನೋದನ್ನು ನೋಡೋಣ. ಹೀರೋ ಹೊಂಡಾ ಬೈಕ್ ಮೇಲೆ ಕುಳಿತು ಹೊರಟ ಜೋಡಿಯನ್ನು ತನ್ನ ಅಣ್ಣನ ಮನೆಯ ಅಂಗಳದಲ್ಲೇ ಕುಳಿತು ಕಣ್ಣು ತುಂಬಿಕೊಂಡಳು ವಾರಿಜ. ನನ್ನ ಮಗಳು ಅಳಿಯನ್ ಜೋಡಿ ಸೂಪರ್ ಎಂದಳು ಪಕ್ಕದಲ್ಲೇ ಕುಳಿತಿದ್ದ ವಾರುಣಿಗೆ. ಅವರು ನೋಡುತ್ತಿರುವಂತೆಯೇ ಹೊರಟಿದ್ದ ಜೋಡಿ ಅಲ್ಲಿಯೇ ನಿಂತಿತು. ಅದಿತಿ ಬೈಕ್ ಇಳಿದು ಮತ್ತೆ ಮನೆ ಬಾಗಿಲಿಗೆ ವಾಪಸ್ ಹೋಗತೊಡಗಿದಳು. ಅದನ್ನು ಕಂಡ ವಾರಿಜಾಳ ಮುಖ ಗಂಟಾಯಿತು. ಆದಿತ್ಯನ ಮನೆ ಬಾಗಿಲಲ್ಲಿ ನಿಂತು ಅದಿತಿಯನ್ನು ಕರೆದ ಸೌಭಾಗ್ಯಮ್ಮ ವಾರಿಜಾಳ ಕಣ್ಣಿಗೆ ಬಿದ್ದರು. ನೋಡು, ಮಗ ಸೊಸ ಒಟ್ಟಿಗೆ ಹೋಗಿದ್ದನ್ನ ಆ ಸೌಭಾಗ್ಯಮ್ಮ ಸೈರಿಸಲೇ ಇಲ್ಲ. ಅದಿತಿನ ವಾಪಸ್ ಕರೆದೇ ಬಿಟ್ಲಲ್ಲ. ತಡಿ, ನಾನು ಹೋಗಿ ಕೇಳ್ತೀನಿ ಯಾಕೆ ಹೀಗೆ ಮಾಡಿದ್ರು ಅಂತ ಎನ್ನುತ್ತಾ ಎದ್ದು ಹೊರಟೇ ಬಿಟ್ಟಳು ವಾರಿಜ. ಅಕ್ಕ ಹೋಗ್ಬೇಡ ಕಣೆ, ಹಾಗೆಲ್ಲ ಬೇರೆಯವ್ರ ಮನೆ ವಿಷಯಕ್ಕೆ ತಲೆ ಹಾಕಬಾರ್ದು, ಹೋಗಬೇಡ ಎಂದು ಕರೆಯುತ್ತಿದ್ದ ವಾರುಣಿಯ ಕರೆ ಕಿವಿಗೆ ಬೀಳದಂತೆ ಆದಿತ್ಯನ ಮನೆಯ ಅಂಗಳದ ಕಡೆ ನಡೆದಳು. ಅಂಗಳದ ತುದಿಗೆ ಹೋಗುವಾಗ ಅದಿತಿಯ ಹೆರಳಿಗೆ ಮಲ್ಲಿಗೆ ಮೊಗ್ಗಿನ ದಂಡೆ ಮುಡಿಸುತ್ತಿದ್ದ ಸೌಭಾಗ್ಯಮ್ಮ ಅವಳ ಕಣ್ಣಿಗೆ ಕಂಡರು. ಹೂವು ಮುಡಿಸಿ ಅದಿತಿ ಮುಖದ ಸುತ್ತ ಕೈಯಾಡಿಸಿ ಲಟಿಕೆ ಮುರಿದು ದೃಷ್ಟಿ ತೆಗೆದ ಸೌಭಾಗ್ಯಮ್ಮ ಅವರನ್ನು ನೋಡಿ ವಾರಿಜ ಅವರ ಕಣ್ಣು ತುಂಬಿ ಬಂದಿತು. ವಾರಿಜಾಳ ದುಡುಕು ಬುದ್ಧಿ ತಿಳಿದಿದ್ದ ಶ್ರೀಕಾಂತ್ ಕೂಡ ಅವಳು ಗಡಿಬಿಡಿಯಿಂದ ಅಂಗಳದ ತುದಿಗೆ ಬಂದಿದ್ದನ್ನು ಕಂಡು ಹಿಂದೆಯೇ ಆತಂಕದಿಂದಲೇ ಬಂದಿದ್ದರು. ಹಿಂದೆ ತಿರುಗಿ ನೋಡಿದ ವಾರಿಜ, ಇಂಥ ಅತ್ತೇನು ಪಡೆಯೋಕೆ ನಮ್ಮ ಅದಿತಿ ಪುಣ್ಯ ಮಾಡಿದ್ಲು. ಅವರದೆಷ್ಟೇ ದುಃಖದಲ್ಲಿದ್ರೂ ನಮ್ಮ ಅದಿತಿನ ಮಗಳಿಗಿಂತ ಹೆಚ್ಚು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನೋಡಿ. ಇನ್ನು ನನಗೆ ಅದಿತಿ ಬಗ್ಗೆ ಯಾವ ಯೋಚನೆಯೂ ಇಲ್ಲ. ಶ್ರೀ, ನೀವು ಯಾವಾಗ ಹೇಳ್ತೀರೋ ಆವಾಗ ಊರಿಗೆ ಹೊರಡೋಣ ಎಂದು ಹೇಳುತ್ತಾ ತೃಪ್ತಿಯಿಂದ ಶ್ರೀಕಾಂತನ ಎದೆಗೆ ಒರಗಿದಳು. ವಾರಿಜಾಳ ಹಿಂದೆಯೇ ಬಂದಿದ್ದ ವಾರುಣಿ ಈ ಮಾತನ್ನು ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಪ್ರಶಾಂತ ವಾತಾವರಣದಲ್ಲಿದ್ದ ದೇವಾಲಯ ಕಂಡು ಅದಿತಿಯ ಮೊಗ ಅರಳಿತು. ಹೆಚ್ಚು ಜನರಾಗಲಿ ಆಡಂಬರವಾಗಲಿ ಇಲ್ಲದೆ ಮನಸ್ಸಿಗೆ ಶಾಂತಿ ಕೊಡುವಂತೆ ಇತ್ತು ದೇಗುಲ. ಹೊಯ್ಸಳರ ಕಾಲದ ದೇವಾಲಯದಲ್ಲಿ ಪೂಜೆಗೊಳ್ಳುತ್ತಿದ್ದ ಲಿಂಗರೂಪಿ ಶಿವನಿಗೆ ಭಕ್ತಿಯಿಂದ ಕೈಜೋಡಿಸಿದಳು. ಗರ್ಭಗುಡಿಯಲ್ಲಿ ಪ್ರಕಾಶಮಾನವಾಗಿ ಬೆಳಗುತ್ತಿದ್ದ ದೀಪದ ಬೆಳಕಿನಲ್ಲಿ ಕಾಣುತ್ತಿದ್ದ ನಯನ ಮನೋಹರ ಲಿಂಗವನ್ನು ನೋಡಿದಷ್ಟೂ ನೋಡಬೇಕು ಎನಿಸುತ್ತಿತ್ತು. ಕಣ್ಮುಚ್ಚಿ ನಿಂತವಳ ಎದುರಿಗೆ ಬಂದು ನಿಂತಿದ್ದರು ಅರ್ಚಕರು. ಆದಿತ್ಯ ಅದಿತಿಯ ಬದಿಯಲ್ಲೇ ನಿಂತಿದ್ದ. ಆದಿತ್ಯ, ಹೊಸ ಜೋಡಿ ದೇವ್ರ ಪೂಜೆಗೆ ಬಂದ್ರಾ? ಒಳ್ಳೆಯದು ಎನ್ನುತ್ತಾ ಅದಿತಿಯ ಕೈಲಿದ್ದ ಹಣ್ಣುಕಾಯಿಯ ಬುಟ್ಟಿ ತೆಗೆದುಕೊಂಡರು. ಅರ್ಚನೆ ಮಾಡ್ತೀನಿ, ಗೋತ್ರ ನಕ್ಷತ್ರ ಹೇಳಪ್ಪ ಎಂದಾಗ ಆದಿತ್ಯ ಆದಿತ್ಯ, ವಶಿಷ್ಠ ಗೋತ್ರ, ಮೃಗಶಿರ ನಕ್ಷತ್ರ ಎಂದವ ಅದಿತಿ ತನ್ನದನ್ನು ಹೇಳುವ ಮೊದಲೇ ಅದಿತಿ ಉತ್ತರ ನಕ್ಷತ್ರ, ಸಿಂಹರಾಶಿ ಎಂದು ಅವಳ ನಕ್ಷತ್ರ ರಾಶಿ ಕೂಡ ಹೇಳಿದ. ಅಚ್ಚರಿಯಿಂದ ನೋಡಿದ ಅದಿತಿಯ ಕಡೆಗೆ ಸಣ್ಣ ನಗೆ ಬೀರಿ ಇನ್ನೂ ತನ್ನ ಕಡೆಯೇ ನೋಡುತ್ತಾ ಇದ್ದವಳಿಗೆ ದೇವರ ಕಡೆ ನೋಡುವಂತೆ ಸನ್ನೆ ಮಾಡಿದ. ಮಂಗಳಾರತಿ ತೆಗೆದುಕೊಂಡು ಅರ್ಚಕರು ಕೊಟ್ಟ ಕುಂಕುಮ ಪ್ರಸಾದವನ್ನು ಅದಿತಿಯ ಹಣೆಗೆ ಹಚ್ಚಿದಾಗ ಅದಿತಿಯ ಮನದಲ್ಲಿ ಧನ್ಯತಾ ಭಾವ. ಹಣ್ಣುಕಾಯಿಯ ಬುಟ್ಟಿ ತೆಗೆದುಕೊಂಡು ಆದಿತ್ಯನ ಹಿಂದೆಯೇ ಅವನ ನೆರಳಾಗಿ ಗುಡಿಯ ಸುತ್ತ ಪ್ರದಕ್ಷಿಣೆ ಬಂದವಳ ಮನದಲ್ಲಿ ಅರಿಯದ ಸಂತಸ. ಮನಸ್ಸು ಆದಿತ್ಯನ ಜೊತೆ ಇರುವ ಪ್ರತಿ ಕ್ಷಣವನ್ನೂ ಸಂಭ್ರಮಿಸುತ್ತಿತ್ತು. ದೇಗುಲದ ಹೊರಬಂದ ಜೋಡಿ ಒಂದು ಘಳಿಗೆ ಅಲ್ಲೇ ಕುಳಿತುಕೊಂಡಿತ್ತು. ದೇಗುಲದ ಸುತ್ತ ಇದ್ದ ವನಸಿರಿಯಿಂದ ಬೀಸಿ ಬರುತ್ತಿದ್ದ ತಂಗಾಳಿ ಮುದ ತರುವಂತಿತ್ತು. ಈ ದೇವಸ್ಥಾನದ ಸುತ್ತಲೂ ಇರೋ ಧ ವನನ ಧನ್ವಂತ್ರಿ ವನ ಅಂತಾರೆ. ಅಲ್ಲಿ ಬೇಕಾದಷ್ಟು ಔಷಧೀಯ ಗುಣ ಇರುವಂಥ ಗಿಡ ಮರಗಳು ಇದ್ದಾವೆ. ನಮ್ಮೂರಿನ ಜನ ಸಣ್ಣ ಪುಟ್ಟ ಅನಾರೋಗ್ಯಕ್ಕೆಲ್ಲ ಆಸ್ಪತ್ರೆಗೆ ಹೋಗಲ್ಲ. ಇಲ್ಲೇ ಈ ವನದಲ್ಲೇ ಸಿಗೋ ಮೂಲಿಕೆಯಿಂದ ಕಷಾಯನೋ ಲೇಹನೋ ಮಾಡಿ ತೊಗೊಂಡ್ಬಿಡ್ತಾರೆ. ತನ್ನೂರಿನ ಕಿರುಪರಿಚಯ ಮಾಡಿಕೊಡುತ್ತಿದ್ದ ತನ್ನ ಜೊತೆಗಾತಿಗೆ. ಅವಳು ಕೊಳಲಗಾನ ಕೇಳಿ ಸಂಭ್ರಮಿಸುವ ರಾಧೆಯಂತೆ ಅವನ ಮಾತನ್ನು ತನ್ಮಯಳಾಗಿ ಕೇಳುತ್ತಿದ್ದಳು. ಹೊರಡೋಣವಾ ಎಂದು ಆದಿತ್ಯ ಕೇಳಿದಾಗ ಎಚ್ಚೆತ್ತ ಅದಿತಿ, ಕಲ್ಯಾಣಿ ಹತ್ರ ಹೋಗಲೇ ಇಲ್ಲ ಎಂದಳು ಸಣ್ಣ ದನಿಯಲ್ಲಿ. ಅದು ಕತ್ಲಾಗ್ತಾ ಬಂತಲ್ಲ, ನಿಮಗೆ ಭಯ ಆಗುತ್ತೇನೋ ಅಂತ ಆದಿತ್ಯ ಹೇಳಿದಾಗ, ನೀವಿದ್ದೀರಲ್ಲ ಜೊತೆಗೆ ಎಂದ ಅದಿತಿಯ ಮಾತು ಕೇಳಿ ಆದಿತ್ಯನ ಮನ ನಲಿದಿತ್ತು. ಮತ್ತೆ ಆ ಖುಷಿ ಮುಗುಳುನಗೆಯಾಗಿ ಹೊರಸೂಸಿತ್ತು. ಕಲ್ಯಾಣಿಯ ಬಳಿ ನಡೆದರು ಅದಿತಿ ಆದಿತ್ಯ. ಚೌಕಾಕಾರವಾಗಿದ್ದ ಕಲ್ಯಾಣಿಯ ನಾಲ್ಕು ಕಡೆಗಳಲ್ಲಿ ಮೆಟ್ಟಿಲುಗಳಿದ್ದವು. ಕಲ್ಯಾಣಿಯ ನಡುವಲ್ಲಿ ಒಂದು ಮಂಟಪ ಕೂಡ ಇತ್ತು. ಅಷ್ಟೇ ಅಲ್ಲದೆ ಕಲ್ಯಾಣಿಯ ನಾಲ್ಕು ಮೂಲೆಯಲ್ಲಿ ಸ್ವಲ್ಪ ಎತ್ತರವಾದ ದಿಬ್ಬದ ಹಾಗಿದ್ದು ಅಲ್ಲಿಯೂ ಕೂಡ ಮಂಟಪಗಳಿದ್ದವು. ಕಾರ್ತಿಕ್ ಮಾಸದಲ್ಲಿ ಇಲ್ಲಿ ದೀಪೋತ್ಸವ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಾಘ ಮಾಸದಲ್ಲಿ ದೇವರಿಗೆ ತೆಪ್ಪೋತ್ಸವ ಕೂಡ ಮಾಡ್ತಾರೆ. ಒಂದು ವಾರದ ಕಾಲ ಗಿರಿಜಾ ಕಲ್ಯಾಣ ನಡೆಯುತ್ತೆ. ಸುತ್ತಮುತ್ತಲ ಊರವರಷ್ಟೇ ಅಲ್ಲದೆ ದೂರ ದೂರ ದೂರಗಳಿಂದ ಕೂಡ ಜನ ಉತ್ಸವ ನೋಡೋಕೆ ಬರ್ತಾರೆ. ನಿಜವಾಗ್ಲೂ ಆ ಸಂಭ್ರಮನ ನೋಡೋಕ್ಕೆ ಎರಡು ಕಣ್ಣು ಸಾಲದಾಗುತ್ತೆ. ತನ್ನೂರಿನ ವೈಭವವನ್ನು ಬಣ್ಣಿಸುತ್ತಿದ್ದ ಆದಿತ್ಯ. ಕಲ್ಯಾಣಿಯ ಸುತ್ತಲೂ ದೊಡ್ಡ ದೊಡ್ಡ ಮರಗಳಿದ್ದು ಕತ್ತಲಾದ ಮೇಲೆ ಒಬ್ಬೊಬ್ಬರೇ ಬಂದರೆ ಭಯವಾಗುವುದು ನಿಜ ಎನಿಸಿತು ಅದಿತಿಗೆ. ಆದಿತ್ಯ ಅವಳ ಕೈ ಹಿಡಿದೇ ಮೆಟ್ಟಲಿಳಿಯುತ್ತಿದ್ದ. ಹುಷಾರದಿತಿ, ಕೊನೆ ಮೆಟ್ಲಿಗೆ ಕಾಲಿಡಬೇಡಿ, ಪಾಚಿ ಕಟ್ಟಿರ್ಬೋದು. ಮತ್ತು ಈ ಕಲ್ಯಾಣಿಲಿ ಕಾಲು ತೊಳೆಯೋ ಹಾಗಿಲ್ಲ. ಇದೇ ನೀರನ್ನು ದೇವರ ಅಭಿಷೇಕಕ್ಕೆ ಬಳಸ್ತಾರೆ. ಹಾಗಾಗಿ ನೀರನ್ನು ಬೊಕ್ಸೆಲ್ ತಗೊಂಡು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಬೇಕು ಅಷ್ಟೆ ಎಂದವನು ಅದಿತಿಯ ಕೈ ಬಿಡದೆ ತಾನೇ ಬಗ್ಗಿ ಬೊಗಸೆಯಲ್ಲಿ ನೀರು ತುಂಬಿ ಅವಳ ತಲೆಗೆ ಪ್ರೋಕ್ಷಣೆ ಮಾಡಿದ. ಮನೆಗೆ ಹೊರಡೋಣವಾ? ಅದಿತಿಯ ಮುಖವನ್ನೇ ನೋಡುತ್ತಾ ಕೇಳಿದ ಆದಿತ್ಯ. ಅದು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಿಂಜರಿಯುತ್ತಲೇ ಕೇಳಿದಳು ಅದಿತಿ.
ಆದ್ಯ, ಹೇಗಿದೆಯಮ್ಮ? ಮಂಜಣ್ಣನ ವಾತ್ಸಲ್ಯದ ದನಿ ಅತ್ತ ಕಡೆಯಿಂದ ತೇಲಿ ಬಂದಾಗ ಉಕ್ಕಿ ಬರುತ್ತಿರುವ ದುಃಖಕ್ಕೆ ಒಡ್ಡು ಹಾಕಿದಳು ಆದ್ಯ. ಚೆನ್ನಾಗಿದ್ದೀನಿ ಚಿಕ್ಕಪ್ಪ, ನೀವೆಲ್ಲ ಹೇಗಿದ್ದೀರಾ ಕೇಳಿದಳು. ಆದ್ಯ, ಇನ್ನೂ ಅಳೋದು ಮುಗಿಸಿಲ್ವಾ? ಸಣ್ಣಗೆ ಗದರಿದರು. ಅವಳೆಷ್ಟೇ ದುಃಖ ಮುಚ್ಚಿಟ್ಟರೂ ದನಿಯ ಬದಲಾವಣೆಯಲ್ಲಿಯೇ ಅವಳ ದುಃಖ ಅರಿತಿದ್ದರು ಮಂಜಣ್ಣ. ಹಾಗೇನಿಲ್ಲ ಚಿಕ್ಕಪ್ಪ, ಸ್ವಲ್ಪ ನೆಗಡಿಯಾಗಿದೆ, ಅದಕ್ಕೆ ದನಿ ಭಾರ ಆಗಿದೆ ಅಷ್ಟೇ, ಸಮಜಾಯಿಷಿ ನೀಡಿದಳು ಮಗಳು. ಸರಿ ಸರಿ, ಅಲ್ಲಿ ನಿನ್ನ ಗೆಳತಿ ಹೇಗಿದ್ದಾಳೆ? ಅವ್ರ ಮನೆಯಲ್ಲಿ ಎಲ್ಲ ಅನುಕೂಲವಾಗಿದೆಯಾ ನಿನಗೆ? ವಿದೇಶಕ್ಕೆ ಹೋಗೋಕ್ಕೆ ಎಲ್ಲ ತಯಾರಿ ಆಗ್ತಾ ಇದೆಯಾ? ಏನು ಶಾಪಿಂಗ್ ತುಂಬ ಜೋರಿರಬೇಕೇನೋ? ಅವಳಿಗೆ ನೋವು ಕೊಡುವ ವಿಷಯದ ಬಗ್ಗೆ ಮಾತನಾಡದೆ ವಿಷಯ ಬದಲಾಯಿಸಿದರು. ಆದ್ಯ ಕೂಡ ಊರಿನ ವಿಷಯ ಮಾತನಾಡದೆ ಬರೀ ಖುಷಿ ಕೊಡುವ ವಿಚಾರಗಳನ್ನೇ ಮಾತನಾಡಿದಳು. ಸ್ವಲ್ಪ ಹೊತ್ತು ಮಂಜಣ್ಣನ ಜೊತೆ ಮಾತನಾಡಿದಾಗ ಆದ್ಯಾಳ ಮನಸ್ಸು ಹಗುರವಾದಂತೆ ಎನಿಸಿತು. ಇತ್ತ ಸಿದ್ಧುವಿನ ಮನೆಯಲ್ಲಿ, ಅಮ್ಮ, ನಾನು ಕಾಲೇಜ್ ಕೆಲಸಕ್ಕೆ ರಿಸೈನ್ ಮಾಡೋಣ ಅಂತಿದ್ದೀನಿ, ನಿಧಾನವಾಗಿ ಹೇಳಿದ ಸಿದ್ದು. ಸತ್ಯನಾರಾಯಣ ಪೂಜೆಗೆ ಬೇಕಾದ ಸಾಮಾನಿನ ಲೀಸ್ಟ್ ಪರಿಶೀಲನೆ ಮಾಡುತ್ತಾ ಮರದ ತೂಗು ಹಲಗೆ ಮೇಲೆ ಕುಳಿತಿದ್ದರು ಲತಾ. ಸಿದ್ದು ಹೇಳಿದ ಮಾತನ್ನು ಕೇಳಿ ಕೈಲಿ ಹಿಡಿದಿದ್ದ ಪೇಪರ್ ತೆಗೆದಿಟ್ಟರು. ಅದೇನು ಇದ್ದಕ್ಕಿದ್ದಾಗೆ ಈ ರೀತಿ ನಿರ್ಧಾರ ಕೇಳಿದರು ಲತಾ. ಅದು ಮನೆ ವ್ಯವಹಾರನೇ ಬೇಕಾದಷ್ಟಿದೆಯಲ್ಲಮ್ಮ, ಅದನ್ನೇ ನೋಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀನಿ, ತಲೆ ತಗ್ಗಿಸಿಯೇ ನುಡಿದ ಸಿದ್ದು. ಅದೇ ಈ ದಿಢೀರ್ ನಿರ್ಧಾರದ ಹಿಂದೆ ಇರೋ ಕಾರಣ ಏನು ಅಂತ ಲತಾ ಪರೀಕ್ಷಾತ್ಮಕ ದೃಷ್ಟಿಯಿಂದ ಮಗನ ಕಡೆ ದೀರ್ಘ ನೋಟ ಬೀರಿದರು. ಸಿದ್ದು ತಗ್ಗಿಸಿದ ತಲೆ ಎತ್ತಿರಲಿಲ್ಲ. ಸಿದ್ದು, ತಪ್ಪು ನಡೆದಾಗ ಯಾರಿಗೆ ನಿನ್ನಿಂದ ನೋವಾಗಿದೆಯೋ ಅವ್ರ ಹತ್ರ ಕ್ಷಮೆ ಕೇಳಿಬಿಡಬೇಕು. ನಿನ್ನಿಂದ ನಷ್ಟ ಆಗಿದ್ದರೆ ಅದನ್ನು ಭರಿಸಿಕೊಟ್ಬಿಡಬೇಕು. ಅದು ಬಿಟ್ಟು ಮುಖ ತಪ್ಪಿಸ್ಕೊಂಡು ಓಡ್ ಹೋಗೋದಲ್ಲ ಎಂದರು ಲತಾ ಗಂಭೀರವಾಗಿ. ಅಮ್ಮ, ನನ್ನಿಂದ ಆದಿತ್ಯನ ತಂಗಿ ಮದುವೆ ನಿಂತು ಹೋಗಿದೆ ಎಂದು ಎರಡೂ ಕೈಯಿಂದ ಮುಖ ಮುಚ್ಚಿಕೊಂಡನು ದುಃಖದಿಂದ. ಯಾರ ಮದುವೆ? ನಿನ್ನಿಂದ? ಅದ್ಹೇಗೆ? ಇದನ್ನು ನಿನಗೆ ಯಾರು ಹೇಳಿದ್ದು? ಸ್ವಲ್ಪ ಗಾಬರಿ, ಸ್ವಲ್ಪ ಬೇಸರ ಬೆರೆತಿತ್ತು ಅವರ ದನಿಯಲ್ಲಿ. ಶ್ರವಂತ್ ಶ್ರಾವಣಿ ಮದುವೆ ಆದಿತ್ಯ ಅನನ್ಯ ಇವರೊಂದಿಗೆ ನಿಶ್ಚಯ ಆಗಿದ್ದನ್ನು ಹೇಳಿದ ಸಿದ್ದು. ಆದಿತ್ಯ ಅದಿತಿನ ಮದುವೆ ಆಗಿದ್ದ ಕಾರಣಕ್ಕೆ ಶ್ರವಂತ್ ಮತ್ತು ಅನನ್ಯ ಮದುವೆ ಕೂಡ ಮುರಿದು ಬಿತ್ತಂತೆ. ತೋಟದಲ್ಲಿ ಕಾಯಿ ಕೀಳೋ ಚೆನ್ನಪ್ಪ ಹೇಳ್ದ ಎಂದ ಸಿದ್ದು ಮುಖ ಮುಚ್ಚಿಕೊಂಡೇ ಕುಳಿತಿದ್ದ. ನನ್ನಿಂದ ಆದಿತ್ಯನ ಮನೆಗೆ ಅನ್ಯಾಯ ಆಗ್ಬಿಡ್ತಮ್ಮ. ಸ್ನೇಹಿತ ಆಗಿದ್ದು ಅವನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿಬಿಟ್ಟೆ. ಇನ್ಮುಂದೆ ಅವನಿಗೆ ಹೇಗೆ ಮುಖ ತೋರಿಸ್ಲಿ ನಾನು? ನಿತ್ಯ ಅವನ ಜೊತೆಗೆ ಹೇಗಿರಲಿ? ಅದಕ್ಕೇನೆ ಕೆಲಸ ಬಿಟ್ಬಿಡೋಣ ಅಂತ ಎಂದ ಸಿದ್ದು.
ಕೆಲಸ ಏನೋ ಬಿಡ್ಬೋದು, ಆದರೆ ಊರು ಮನೆ ಕೂಡ ಬಿಡ್ತೀಯಾ? ಒಂದೇ ಊರಲ್ಲಿದ್ಮೇಲೆ ಒಂದಲ್ಲ ಒಂದಿನ ಇಬ್ಬರು ಎದುರು ಬದುರು ನಿಲ್ಲೋ ಸಂದರ್ಭ ಬಂದೇ ಬರುತ್ತೆ. ಆಗ ಮುಖ ತಪ್ಪಿಸಿ ಹೋಗೋಕ್ಕಾಗುತ್ತಾ? ಎಷ್ಟು ದಿನ ಅಂತ ಹೀಗೆ ತಲೆ ಮರೆಸ್ಕೊಂಡಿರೋಕ್ಕಾಗತ್ತೆ ಹೇಳು ಕೇಳಿದರು ಲತಾ. ಮತ್ತೆ ಈಗ ನಾನು ಏನು ಮಾಡ್ಲಮ್ಮ? ಅಸಹಾಯಕನಾಗಿ ಕೇಳಿದ ತಾಯಿಯನ್ನೇ. ಒಂದು ಕೆಲಸ ಮಾಡು, ಆದಿ ಮನೆಗೆ ಹೋಗು, ಅವರಿಬ್ಬರ ಹತ್ರನೂ ಕ್ಷಮೆ ಬೇಡು. ಅನನ್ಯ ಮದುವೆ ಬಗ್ಗೆ ನೋಡೋಣ, ನಾವು ನಮ್ಮ ಕೈಲಾದ ಸಹಾಯ ಮಾಡೋಣ ಎಂದರು ಏನೋ ಯೋಚಿಸುತ್ತಾ. ಸ್ವಲ್ಪ ಹೊತ್ತು ಯೋಚಿಸಿದ ಸಿದ್ದು ತಾಯಿ ಮಾತಿಗೆ ಅಸ್ತು ಎಂದಿದ್ದ. ನಾನು ಶ್ರಾವಣಿನ ನೋಡಬೇಕು ಅದಿತಿ ಹೇಳಿದಾಗ ಬೆಚ್ಚಿ ಅದಿತಿಯ ಕಡೆ ನೋಡಿದ ಆದಿತ್ಯ. ನಿಮಗೆ ಶ್ರಾವಣಿ ಬಗ್ಗೆ? ಅದಿತಿ ತನ್ನ ಬಗ್ಗೆ ತಪ್ಪು ತಿಳಿದಿರಬಹುದು ಎಂಬ ಸಣ್ಣ ಸಂದೇಹ ಆದಿತ್ಯನ ಮನದಲ್ಲಿ. ಹ್ಞೂ, ನಂಗೆ ಗೊತ್ತಿದೆ, ದಯವಿಟ್ಟು ಶ್ರಾವಣಿನ ಭೇಟಿ ಮಾಡಿಸ್ತೀರಾ ಎಂದವಳ ಮಾತಿಗೆ ಆದಿತ್ಯ, ನನ್ನಮ್ಮ ಮತ್ತು ಶ್ರಾವಣಿಯವರಮ್ಮ ಸೇರಿ ನನ್ನ ಮತ್ತು ಶ್ರಾವಣಿ ಮದುವೆ ಬಗ್ಗೆ ಮಾತಾಡಿದ್ದು. ನಾನು ಅನಿವಾರ್ಯವಾಗಿ ಒಪ್ಪಿಗೆ ಕೊಡಬೇಕಾಗಿ ಬಂತು, ಅದು ಅಮ್ಮನ ಹಠದ ಕಾರಣದಿಂದ ಅಷ್ಟೇ. ನಾನು ಶ್ರಾವಣಿಗೆ ಯಾವ ಆಸೆನೂ ತೋರಿಸಿ ಮೋಸ ಮಾಡಿಲ್ಲ. ನಾನು ಯಾವತ್ತೂ ಯಾರನ್ನೂ ಆ ದೃಷ್ಟಿಯಲ್ಲಿ ನೋಡಿಲ್ಲ. ಹೆಂಡತಿ ತನ್ನನ್ನು ಎಲ್ಲಿ ತಪ್ಪು ತಿಳಿದಿರುವಳೋ ಎಂಬ ಆತಂಕದಿಂದ ಅದಿತಿಯ ಮುಖ ನೋಡಿದ. ಗಂಭೀರವಾಗಿದ್ದ ಅದಿತಿಯ ಮುಖದ ಭಾವನೆಗಳು ಅಷ್ಟು ಸುಲಭವಾಗಿ ಅರ್ಥವಾಗುವಂಥದ್ದಾಗಿರಲಿಲ್ಲ. ಅದಿತಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಹೇಳಿ? ನೀವ್ಯಾಕೆ ಶ್ರಾವಣಿಯವರನ್ನು ಭೇಟಿ ಮಾಡಬೇಕು ಅಂದ್ಕೊಂಡಿದ್ದೀರಾ? ಮತ್ತೆ ಕೇಳಿದ ಆದಿತ್ಯ. ಅವರ ಹತ್ರ ಸ್ವಲ್ಪ ಮಾತಾಡಬೇಕು, ಅವರನ್ನು ಏನೋ ಕೇಳಬೇಕಾಗಿದೆ. ಆದಿತ್ಯನೆಡೆ ಕುಡಿನೋಟ ಬೀರುತ್ತಾ ನಿಧಾನವಾಗಿ ಹೇಳಿದಳು ಅದಿತಿ. ಸಣ್ಣ ನಿಟ್ಟುಸಿರು ಬಿಟ್ಟ ಆದಿತ್ಯ, ಸರಿ, ಈಗಾಗೋದಿಲ್ಲ, ನಾಳೆ ಹೋಗಿ ಬರೋಣ ಎಂದ. ಸರಿ ಎಂಬಂತೆ ತಲೆ ಆಡಿಸಿದ ಅದಿತಿ ಆದಿತ್ಯನ ಹಿಂದೆ ಹೆಜ್ಜೆ ಹಾಕಿದಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.